ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಈ ಬಾರಿಯ T20 world cup ಇದೀಗ ಮುಕ್ತಾಯವಾಗಿದೆ. India champion ಆದರೆ ಇಲ್ಲಿ ಸೌತ್ ಆಫ್ರಿಕಾ ರನ್ನರ್ ಅಪ್ ಆಗಿದೆ. ಬಟ್ ಈ ಬಾರಿಯ ವರ್ಲ್ಡ್ ಕಪ್ಪಲ್ಲಿ ಯಾವ ತಂಡಕ್ಕೆ ಎಷ್ಟು ಕೋಟಿ ಸಿಕ್ತು, ಅದೇ ಥರ ನಮ್ಮ team India ಗೆ ಎಷ್ಟು ಕೋಟಿ, ಇನ್ನು ರನ್ನರ್ ಅಪ್ಗೆ ಎಷ್ಟು ಕೋಟಿ ಸಿಕ್ತು ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಮತ್ತು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ವಿನ್ನರ್ ಪ್ರೈಸ್ ಅಮೌಂಟ್ ನೋಡೋದಾದರೆ ಮೊದಲಿಗೆ ರನ್ ಪ್ರೈಸ್ ವಿನ್ನರ್ ತಂಡಕ್ಕೆ 2.45 ಮಿಲಿಯನ್ ಸಿಕ್ಕಿದೆ. ಅಂದರೆ 20.42 ಕೋಟಿ ರೂಪಾಯಿ ಹಣ ನಮ್ಮ team India ಗೆ ಸಿಕ್ಕರೆ, ರನ್ನರ್ ಅಪ್ ಆದ ಸೌತ್ ಆಫ್ರಿಕಾ ತಂಡಕ್ಕೆ 1.28 ಮಿಲಿಯನ್ ಸಿಕ್ಕಿದೆ. ಅಂದರೆ 10.67 ಕೋಟಿ ರೂಪಾಯಿ ಸೌತ್ ಆಫ್ರಿಕಾ ತಂಡಕ್ಕೆ ಸಿಕ್ಕರೆ, ಅದೇ ರೀತಿಯಾಗಿ ಸೆಮಿಫೈನಲಿಸ್ಟ್ ಆದ ಪ್ರತಿಯೊಂದು ತಂಡಕ್ಕೂ 7.87,500 ಮಿಲಿಯನ್ ಸಿಕ್ಕರೆ, ಅಂದರೆ 6.56 ಕೋಟಿ ರೂಪಾಯಿ ಇಂಗ್ಲೆಂಡ್ ಆ್ಯಂಡ್ ಅಫ್ಘಾನಿಸ್ತಾನಕ್ಕೆ ಸಿಕ್ಕಿದೆ. ಅದೇ ಥರ ಎಲಿಮಿನೇಟ್ ಆದ ಸೆಕೆಂಡ್ ರೌಂಡ್ ಪ್ರತಿಯೊಂದು ತಂಡಕ್ಕೆ ಕೂಡ ಇಲ್ಲಿ ಸಿಕ್ಕಿದೆ 3,82,500, ಅಂದರೆ 3.18 ಕೋಟಿ ರೂಪಾಯಿ ಇಲ್ಲಿ USA ಆಗಲಿ, ವೆಸ್ಟ್ ಇಂಡೀಸ್, ಆಸ್ಟ್ರೇಲಿಯಾ, ಬಾಂಗ್ಲಾದೇಶ್ ತಂಡಕ್ಕೆ ಸಿಕ್ಕರೆ, ಅದೇ ರೀತಿಯಾಗಿ 9th to 12th place ಆದ ಪ್ರತಿಯೊಂದು ತಂಡಕ್ಕೂ ಕೂಡ ಇಲ್ಲಿ ಅಮೌಂಟ್ ಸಿಕ್ಕಿದೆ. 2,47,500 ಅಂತ ಹೇಳ್ಬೋದು. ಅಂದರೆ 2.6 ಕ್ರೋರ್ ಅಮೌಂಟ್ ಇಲ್ಲಿ ಪಾಕಿಸ್ತಾನ್, ಸ್ಕಾಟ್ಲೆಂಡ್, ನ್ಯೂಜಿಲೆಂಡ್, ಶ್ರೀಲಂಕಾ ತಂಡಕ್ಕೆ ಸಿಕ್ಕರೆ, ಅದೇ ರೀತಿಯಾಗಿ 13ರಿಂದ 20ನೇ ಪ್ಲೇಸ್ ಆದ ಪ್ರತಿಯೊಂದು ತಂಡಕ್ಕೂ ಕೂಡ ಇಲ್ಲಿ 225,000 ಸಿಕ್ಕಿದೆ. ಅಂದರೆ 1.87 ಕೋಟಿ ರೂಪಾಯಿ ಹಣ ಇಲ್ಲಿ Netherland, Nepal, Uganda, Papua New Guinea, Namibia, Oman, Ireland ಮತ್ತು ಅದೇ ರೀತಿಯಾಗಿ ಕೆನಡಾ ತಂಡಕ್ಕೂ ಕೂಡ ಇಲ್ಲಿ ಅಮೌಂಟ್ ಸಿಕ್ಕಿದೆ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಟೋಟಲ್ ಪ್ರೈಸ್ ನೋಡಿದ್ರೆ 11.25 ಮಿಲಿಯನ್ ಅಂತ ಹೇಳ್ಬೋದು. ಅಂದರೆ 93.80 ಕೋಟಿ ರೂಪಾಯಿ ಇದು ಅಮೌಂಟ್ ಆಗಿದೆ. ನೀವು ನಮ್ಮ team India ಗೆದ್ದು ಚಾಂಪಿಯನ್ ಆಯಿತು. ಇದು ಏನಪ್ಪ ಅಂದರೆ ವಿನ್ನರ್ ಆದ ತಂಡಕ್ಕೆ ಸಿಕ್ಕ ಅಮೌಂಟ್ ಲಿಸ್ಟ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಹಾಗೆ ನಮ್ಮ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡಿ. Thank you.